Hi, good morning guys. ಇವತ್ತು ಸೆಕೆಂಡ್ ರಮದಾನ್. ಸೊ ಹಾಗಾಗಿ ಇವತ್ತಿನ ಒಂದು ಮಿನಿ ಲಾಗ್ನ ಸ್ಟಾರ್ಟ್ ಮಾಡುವ ಬನ್ನಿ. ಕೋಲಿನ ಕುಲ ಟೈಪ್ ಉಂಡು ಪೊಯ್.
ಪಾಪ ಪಾಪ.
ನಿಂಕೆಲ್ಲ ಪಾಪ ಮೇಲೆ ಗೈಸ್ ಇವತ್ತು.
ಎಲ್ಲ ಬಣ್ಣ ಉಂಟು.
ಕಡಲೆದಂತ ಪೊಯ್. ಸೂಪರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅವರ ಕಡೆಯಿಂದ ನಮಗೆ ರಮದಾನಿನ ಒಂದು ಸಣ್ಣ ಖರ್ಜೂರದ ಬಾಕ್ಸ್ ಸಿಕ್ಕಿದೆ. ಸೊ ತುಂಬ thanks ಅಂತ ಹೇಳ್ತಾ ಇದ್ದೀನಿ ಈ ಒಂದು ಲಾಗ್ನ ಮೂಲಕ. ಎಂದ್ರಡಿ?
ಉಚ್ಚೆಗೆ ಉಡ್ಲ ಸಾಲನ ಕೊರ್ಕೊ ಬನ್ನು.
ಜಾವ ಬೇಗ ವರ್ಗೋನು ಉಚ್ಚೆಗೆ ಸಾಲೆಗೆ ವರ್ಗೋಂಡೆವಾ ಪಲ್ಗಟ್ ನಗ ನಗ ಹಾರ್ಟ್ ಶೇಪ್ ಉಂಡು.
ಬಾಂಗೈತ್ಲೆ. ಎಂದ್ರ ಜನ.
ಗಾಯ್ಸ್, ಎಲ್ಲರಿಗೆ ನೋವಿದೆ. Guys, watch guys, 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 girl ball, girl ball, girl ball, girl ball, girl ball. ಇಲ್ಲ, ಕಾಲಕ್ಕಿನದೆ, ಕಾಲಕ್ಕಿನದೆ, ಕಾಲಕ್ಕಿನದೆ.
ಗೈಸ್, ಇವತ್ತು ನೋಡಿ ರೈಸ್ ಬೌಲ್ ಮತ್ತು ನಮಗೆ ಇವತ್ತು ಫಿಶ್ ಕರಿ. ಸೊ ಇವತ್ತಿನ ಸ್ಪೆಷಲ್ ಇದೆ ನಮಗೆ. ಸೊ ಗೈಸ್, ಫೈನಲ್ ಆಗಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡುವಂಥ ಟೈಮ್ ಕೂಡ ಬಂತು. ಸೊ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಇಲ್ಲಿ ನೋಡಿ, ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಸೊ ಓಕೆ ಗೈಸ್, ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, miss you.